ಅಣ್ಣ ನಮಸ್ತೆ, ನಾವು ಮಧುರ ಅಗ್ರಿಟೆಕ್ ಕಂಪ್ನಿಯವರು. ಅಣ್ಣ, ಈಗ ನಿಮಗೆ ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಬೆಣ್ಣೆಹಳ್ಳಿ.
ಯಾವೂರು? ಬೆಣ್ಣೆಹಳ್ಳಿ, ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಾವು ನಿಮಗೆ ಮಧುರ ಅಗ್ರಿಟೆಕ್ ಕಂಪ್ನಿದು ಅಲ್ಟ್ರಾ 2 ಮಾರ್ಕರು ನಿಮ್ಮ ನುಸಿ ಇದೆ ಅಂತೇಳಿ ಕೊಟ್ಟಿದ್ವಿ.
ಗೊತ್ತು
ಈಗ ನಿಮಗೆ ಹೊಡೆದು ಎಷ್ಟು ದಿವಸ ಆಗಿದೆ ಈಗ?
ಸರ್, ಹೊಡೆದು ನಾವು 3-4 ದಿವಸ ಆಯ್ತು
4 ದಿವಸ ಆಗಿದೆ. 4 ದಿವಸ ಆಗಿದೆ ಅಂದರೆ ನಿಮಗೆ ಇದರಲ್ಲಿ ಏನು ಅನ್ನಿಸ್ತಾ ಇದೆ ಅಣ್ಣ?
ಸರ್. ಇದರಲ್ಲಿ ಏನು ಅನಿಸ್ತಿದೆ ಅಂದರೆ, ನಮಗೆ ಈ ಔಷಧಿ ಹೊಡೆದ ನಂತರ 2-3 ದಿನದ ನೋಡಿದರೆ ನುಸಿ ಇಲ್ಲ ಸರ್.
ಹಾಂ,
ನುಸಿ ಎಲ್ಲ ಎಲ್ಲ ಕಂಟ್ರೋಲ್ ಆಯ್ತು ಸರ್, ಚೆನ್ನಾಗೈತೆ.
ಮೊದಲು ನುಸಿ ಇತ್ತು.
ಮುಂಚೆ ನುಸಿ ಇತ್ತು ಸರ್, ಅಷ್ಟೊಂದು ಇದ್ದಿಲ್ಲ, ಇತ್ತು.
ಹ್ಞೂ,
ಆದರೆ ಈಗ ಹೊಡೆದ್ರ ಮೇಲೆ ನನಗೆ ಪರವಾಗಿಲ್ಲ, ಇದು ಔಷಧಿ ಚೆನ್ನಾಗೈತೆ ಅಂತ ನನಗೆ ಅನುಕೂಲ ಆಯ್ತು ಸರ್.
ಅನುಕೂಲ ಆಗಿದೆ. ಆಮೇಲೆ ಹೂ ಚೆನ್ನಾಗಿ ಅರಳಿದೆಯಾ?
ಹೂವು ಪರವಾಗಿಲ್ಲ ಸರ್, ಅರಳಿದೆ.
ಕಲರು
ಕಲರು ಪರವಾಗಿಲ್ಲ ಸರ್, ಕಲರ್ ಚೆನ್ನಾಗಿ ಬರ್ತೈತೆ.
ಕಲರ್ ಚೆನ್ನಾಗಿ ಬಂದಿದೆ.
ಫುಲ್ಲು ಡಿಮ್ಮೆ ವೈಟ್ ಇತ್ತು ಸರ್, ಆದರೆ ಕಲರ್ ಈಗ ಶೈನಿಂಗ್ ಚೆನ್ನಾಗಿ ಬಂದೈತೆ ಸರ್.
ಹಾಂ, ಈಗ ಮೊದಲು ಮಾಡ್ತಿದ್ರಲ್ಲ ಆ ಹೂವಿನ ಕಲರಿಗೂ ಈ ಕಲರಿಗೂ ಇದು ಔಷಧಿ ಹೊಡೆದ ಮೇಲೆ ಕಲರಿಗೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಸರ್, ಮೊದಲು ಹೊಡೆದಂಥ ಔಷಧಿ ಅದು ಕಲರೇ ಕೊಡ್ತಿದ್ದಿಲ್ಲ ಸರ್, ಕಲರು ಶೈನಿಂಗು ಏನಿರ್ತಿದ್ದಿಲ್ಲ ಸರ್.
ಹಾಂ,
ಇದೇನಪ್ಪ ಹೂವು ಇದು ಈ ಥರ ಐತಂತ ನನಗೆ ಮನಸ್ಸು ಒಂಥರ ಏನೋ ಅನ್ನೋಂಗೆ ಆಗುತ್ತೆ.
ಹ್ಞೂ,
ಈಗ ನೋಡಿದರೆ ಈ ಹೂವನ ನನಗೆ ಪರವಾಗಿಲ್ಲಪ್ಪ, ಇದು ಎಷ್ಟು ಕಲರ್ ಐತೆ, ಚೆನ್ನಾಗೈತೆ. ಹೊಡೆದು ತಿರುಗಿ ದಿನ ನಾನು ಚೆಕ್ ಮಾಡಿದೆ ಸರ್.
ಹಾಂ,
ಹೊಡೆದು ತಿರುಗಿ ದಿನನೇ ಅದಾನೆ ಒಂಥರ ಏನೋ ಹೂವನೇ ಒಂಥರ ಅರಳಿದಂಗೆ ಇತ್ತು ಸರ್.
ಶೈನಿಂಗು.
ಶೈನಿಂಗು ಅದು ಒಂಥರ ಫೋಕಸ್ ಹೊಡೆಯುತ್ತೆ ಸರ್. ಚೆನ್ನಾಗಿ
ಈಗ ನೀವು ಮಾರ್ಕೆಟಿಗೆ ತೊಗೊಂಡೋದ್ರಲ್ಲಣ್ಣ, ಮಾರ್ಕೆಟಿಗೆ ತೊಗೊಂಡೋದಾಗ ಏನಾರೇ ಡಿಫ್ರೆನ್ಸ್ ಅನ್ನಿಸ್ತಾ ಬೇರೆ ಹೂವಿಗೂ ನಿಮ್ಮ ಹೂವಿಗೂ
ಸರ್. ನಮ್ಮ ಹೂಗೂ ಬೇರೆ ಹೂಗೂ ಏನು ಡಿಫ್ರೆನ್ಸ್ ಅನ್ಸಿಲ್ಲ ಸರ್.
ಕಲರಲ್ಲಿ?
ಪರವಾಗಿಲ್ಲ, ಕಲರ್ ಚೆನ್ನಾಗೈತಪ್ಪ, ಪರವಾಗಿಲ್ಲ, ನಿಮ್ಮ ಮಾರ್ಕೆಟ್ ಇದು ಚೆನ್ನಾಗಿ ನಡೀತೈತೆ.
ಹಾಂ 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 ಹಾಂ, ಹೌದಾ?
ಇದು ಹಳೆ ಹೂವಾದ್ರೆ ಸರ್ ಅದೇ ರೇಟಿಗೆ ಮಾರೀನಿ, ಹೊಸ ಹೂವು ರೇಟಿಗೆ ಮಾರೀನಿ.
ಹಳೆ ಹೂವು ಆದ್ರೂ ಹೊಸ ರೇಟಿಗೆ ಮಾರಿದ್ದೀರಿ.
ಹಳೆ ಹೂವು ಆದ್ರೂ ಹೊಸ ರೇಟಿಗೆ ಮಾರೀನಿ.
ಅಂದರೆ ನಿಮ್ಮ ಅನಿಸಿಕೆ ಈಗೆಲ್ಲ ಪೂರ್ತಿ ನಿಮಗೆ ಕಲರ್ ಚೆನ್ನಾಗಿ ಬಂದಿದೆ, ಹೂವು ಚೆನ್ನಾಗಿ ಅರಳಿದೆ.
ಕಲರ್ ಚೆನ್ನಾಗಿ ಬಂದು ಪರವಾಗಿಲ್ಲ ಸರ್. ಈ ಥರ ಈ ಹೂವು ಚೆನ್ನಾಗಿ ಅರಳಿದೆ, ಮನಸ್ಸಿಗೆ
ಹಾಂ, ಅದರಿಂದ ನಿಮಗೆ ಸ್ವಲ್ಪ ಹಳೆ ಹಳೆ ಹೂವು ಆದ್ರೂ ಹೊಸ ರೇಟ್ ಸಿಕ್ಕಿದೆ.
ಹೊಸ ರೇಟ್ ಸಿಕ್ಕಿದೆ.
ಅಂದರೆ ನಿಮಗೆ ಇದು ಫ್ರೆಶ್ ಹೂವು ಅನ್ನಿಸ್ತಾ ಇದೆ, ಈಗ ಹೊಸ ಹೂವು ಅನ್ನಿಸ್ತಾ ಇದೆ ಅಂತೇಳಿ ತಿಳ್ಕೊಂಡಿದ್ದಾರೆ.
ಹ್ಞೂ, ಪರವಾಗಿಲ್ಲಪ್ಪ, ಹಾಂ ತಿಳ್ಕೊಂಡಿದ್ದಾರೆ, ಖುಷಿ ಇದೆ ಸರ್.
ಬಟ್ ನಿಮಗೆಲ್ಲ ಖುಷಿ ಇದೆ ಅಣ್ಣ, ನಿಮ್ಮೂರವ್ರಿಗೆ 4 ಜನಕ್ಕೆ ತಿಳಿಸಿ.
Okay sir, ಕಂಪ್ನಿ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ ಸರ್, ಒಳ್ಳೆ ಔಷಧಿ ಸರ್.
but company ಬಗ್ಗೆ ಏನು ಚೆನ್ನಾಗಿದೆಯಲ್ಲ, ಒಳ್ಳೆ ಔಷಧಿ, 4 ಜನಕ್ಕೆ ಹೇಳ್ಬೋದಾ?
ಸರಿ ಸರ್, ಹೇಳ್ಬೋದು ಸರ್, ನಾವು ಹೇಳ್ತೀವಿ ನಾಲ್ಕು ಜನ ರೈತರು ಮಾಡ್ಬೋದು ಸರ್.
ನಾಲ್ಕು ಜನ ರೈತರು ಮಾಡ್ಬೋದಾ?
ಔಷಧಿ ಹೊಡೆದು ಅವ್ರು ಚೆನ್ನಾಗಿ ಇಳುವರಿ ಒಳ್ಳೆ ಚೆನ್ನಾಗಿ ಬೆಳೀತಾಬೋದು ಸರ್.
ಈಗ ನಿಮಗೆ ಈ ಕಂಪ್ನಿ ಆಯಿತು, ಈ ಕಂಪ್ನಿಗೆ ಚೆನ್ನಾಗಿದೆ ಅಂತೇಳಿ ನಿಮ್ಗೆ ಯಾರು ಹೇಳಿದರು?
ಸರ್, ಗುರು ಅಣ್ಣ ಅಂತ ಸರ್, ಅವ್ರು ಹೇಳಿದರು, ನೋಡಪ್ಪ ಹಿಂಗೆ ಅವ್ರು ಬರ್ತಾರೆ, ಚೆನ್ನಾಗೈತೆ ನಿಮ್ಮ ಹೊಲ, ಏನನ ಚೆನ್ನಾಗಿ ಔಷಧಿ ಹೊಡಿತೀರಾ ಅಂತ ಕೇಳಿದ್ರು ಸರ್.
ಹಾಂ ಹಾಂ, ಹ್ಞೂ,
ಇಲ್ಲ ಅಣ್ಣ, ನಮಗೆ ಗೊತ್ತಿಲ್ಲ, ನೀವೇ ಹೇಳಿ ಕರ್ಕೊಂಡು ತೋರಿಸ್ರಿ ಅಂತಂದರು. ಆಯಿತು ಅಂತ ಕರ್ಕೊಂಬರ್ತೀನಿ ತಾಳಪ್ಪ, ಒಬ್ಬರು ಸಾಹೇಬ್ರು ಅದಾರ, ಅವ್ರು ಬಂದು ನಿಮ್ಗೆ ತೋರ್ಸ್ಕೊಂಡು ಹೊಲ ನೋಡಿ ಚೆಕ್ ಗುರುಮೂರ್ತಿ ಬೆಣ್ಣೆಹಳ್ಳಿ ಸರ್,
ಗುರುಮೂರ್ತಿ ನಿಮ್ಮ ಬೆಣ್ಣೆಹಳ್ಳಿಯವರು. ಹಾಂ ಹಾಂ ಅವ್ರು ಮೊದಲೆಲ್ಲ ಮಾಡಿದ್ದಾರೆ.
ಹ್ಞೂ ಸರ್.
ಅವ್ರ ರಿಸಲ್ಟ್ ನೋಡ್ಕೊಂಡ್ಬಿಟ್ಟು ನಿಮಗೆ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್.
ಈಗ ನಿಮಗೂ ಓಕೆ ಆಗಿದೆ.
ನಮಗೂ ಈಗ ನಮಗೆ ಫುಲ್ಲು ಓಕೆ ಆಗಿದೆ.
ಓಕೆ ಆಗಿದೆ. ನೆಕ್ಸ್ಟು ಆ ಹೂವಿಗೂ ಸ್ವಲ್ಪ ನೀವು ಅದಕ್ಕೂ ಸ್ಪ್ರೇ ಮಾಡಿ.
ಓಕೆ ಸರ್, ಆ ಹೂವಿಗೆ ನಾವು ಸ್ಪ್ರೇ ಅಲ್ಲ ಸರ್, ನಾವು ಕೊಂಡ್ಕೊಂಡೆ ನಿಮ್ಮ ಹತ್ರ ಭಾಳ ನಮಗೆ ಸಂತೋಷ ಆಗಿದೆ. ನಾವು ಇದನ್ನೇ ಔಷಧಿನೇ ನಾವು ಬಿಟ್ಟು ಬೇರೆ ಔಷಧಿ ಹೊಡೆಯೋಕ್ಕೆ ಚಾನ್ಸೇ ಇಲ್ಲ ಸರ್.
ಆಯಿತು, ನಮಸ್ಕಾರ ದೇವರಾಜನ.
ಹ್ಞೂ ಸರ್.
ನಿಮಗೆ ನಮ್ಮಿಂದ ನಿಮಗೆ ಸಹಾಯ ಆಗಬೇಕು, ನಿಮ್ಮಿಂದ ನಮಗೆ ಸಹಾಯ ಆಗಬೇಕು.
ಹೌದು ಸರ್, ಹೌದು ಸರ್.
ಬಟ್ ನಮ್ಮ ಕಂಪ್ನಿಯಿಂದ ನಾಲ್ಕು ಜನ ರೈತರಿಗೆ ಸಹಾಯ ಆಗಬೇಕು, ಅದೇ ನಮ್ಮ ಆಸೆ.
ಸಹಾಯ ಆಗ್ಬೇಕು ಸರ್. ರೈತರು ಅನುಕೂಲ ಪಡ್ಕೋಬೇಕು ಸರ್.
ರೈತರಿಗೆ ಚೆನ್ನಾಗಿರ್ಬೇಕು, ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋದೇ ನಮ್ಮ ಆಸೆ.
ತೊಂದರೆ ಆಗ್ಬಾರ್ದು. ಹಾಂ ಸರ್.
ನಮ್ಮ ಕಂಪ್ನಿಯ ಔಷಧಿ ನಿಮಗೆ ಹಿಡಿಸಿದೆ, ನೀವು ನಾಲ್ಕು ಜನಕ್ಕೆ ಹೇಳಿ, ಎಲ್ಲ ರೈತರಿಗೆ ಒಳ್ಳೇದಾಗಲಿ.
ಹ್ಞೂ ಸರ್. ಸರಿ ಸರ್. ಹೌದು ಸರ್.
ಮಧುರ ಅಗ್ರಿಟೆಕ್ಕಿಂದ ನಮಗೆ ನಮಸ್ಕಾರ.
Thank you sir.